ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟ್ ಎಕ್ಸ್ಪೆಕ್ಟೆಡ್ 700 ಪಾಯಿಂಟ್ ಮೇಲೆ ಏರಿದೆ. ಯಾಕಂದರೆ ಇಂಡಿಯಾ ಪಾಕಿಸ್ತಾನ ceasefire ಒಪ್ಕೊಂಡಿದ್ದಾರೆ. ಅದರಿಂದ ಮಾರ್ಕೆಟ್ ಇವತ್ತು 800 ಪಾಯಿಂಟ್ ಹತ್ರ ಅಪ್ಪಲ್ಲಿದೆ. 24,670ಯಿಂದ 24,720ವರೆಗೂ ಟ್ರೇಡ್ ಆಗ್ತಾ ಇತ್ತು ನಾನು ನೋಡುವಾಗ. ಮಾರ್ಕೆಟ್ ಇನ್ನೂ ಗೇನ್ ಆಗಬೇಕು ಅಂದರೂ ಆಗ್ಬೋದು, ಯಾಕಂದರೆ ಒಂದು ರಿಲೀಫ್ ರ್ಯಾಲಿ ಇದೆ ಮಾರ್ಕೆಟಲ್ಲಿ. ರುಪಿ ಬಂದು 75 ಪೈಸಾ ಗೇನ್ ಆಗಿ 84.75ರಲ್ಲಿ ಇದೆ. ಅದೇ ಸಮಯದಲ್ಲಿ ಚೈನಾನು ಅಮೇರಿಕಾನು ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಸ್ವಿಟ್ಜರ್ಲ್ಯಾಂಡಲ್ಲಿ ಒಬ್ರಿಗೊಬ್ರು ಮಾತಾಡ್ಕೊಂಡ್ಬಿಟ್ರು ಅನ್ನೋದ್ರಿಂದಾನೇ ಗೋಲ್ಡ್ ಬಂದು ಕಡಿಮೆ ಆಗಿದೆ ₹8,850. ಇದು ಗೋಲ್ಡ್ ತೊಗೊಳ್ಳೋದಕ್ಕೆ ಒಳ್ಳೆ ಸಮಯ. ಅದಾದಮೇಲೆ ಗೋಲ್ಡ್ ಬಂದು ಇಳಿಯೋದಕ್ಕೆ ಕಾರಣ ಯಾಕಂದರೆ ಟ್ರಂಪ್ ಬಂದು 80% ಮಾಡೋದಕ್ಕೆ ನಾನು ರೆಡಿ ಅಂತ ಮುಂಚೆನೇ ಹೇಳಿಬಿಟ್ರು. ಅದರಿಂದ ಈ ನೆಗೋಸಿಯೇಷನ್ಸ್ ಕಂಟಿನ್ಯೂ ಆಗುತ್ತೆ ಎದುರು ನೋಡ್ಬೋದು. ಆ ನೆಗೋಸಿಯೇಷನ್ ಸರಿ ಹೋಗ್ಬಿಡುತ್ತೆ ಅನ್ನೋ ಹೋಪಲ್ಲಿ ಮಾರ್ಕೆಟ್ ಓಡ್ತಾ ಇದೆ. ಲಿಬರೇಷನ್ ಡೇದು 8 ಬಂದು ಅಷ್ಟು ಬೇಗ ಪ್ರಾಬ್ಲಮ್ ಸಾಲ್ವ್ ಆಗೋಲ್ಲ ಅನ್ನೋದು ಮುಕ್ಕಾಲು ಭಾಗ ಜನರ ಒಂದು ಹೇಳಿಕೆ. ಬಟ್ ಈಗ ಸದ್ಯಕ್ಕೆ ಮಾರ್ಕೆಟಲ್ಲಿ ಬಂದು ಇಶ್ಯೂ ಏನೂ ಇಲ್ಲ, ಮಾರ್ಕೆಟ್ ಏರ್ತಿದೆ. ಈಗ ಸದ್ಯಕ್ಕೆ ಅಮೇರಿಕಾದಲ್ಲಿ ರೇಟ್ ಕಟ್ಟು ಕೂಡ ಏನೂ ಇಲ್ಲ. ಅದರಿಂದ ಓವರ್ ಆಲ್ ಆಗಿ ಮಾರ್ಕೆಟ್ಗೆ ಬೇಕಾದಿರುವಂಥ ನ್ಯೂಸ್ ಎಲ್ಲ ಈಗ ಸಿಕ್ಬಿಡ್ತು. ಇಂಡಿಯಾನು UKನು ಟ್ರೇಡ್ ಅಗ್ರಿಮೆಂಟ್ ಸೈನ್ ಮಾಡಿದ್ದಾರೆ FII. ಅದರಿಂದ ಅದ್ರಲ್ಲಿ ಬಂದು ಟಾಟಾ ಮೋಟಾರ್ಸ್ಗೆ ತುಂಬ ಒಳ್ಳೆಯದು. ಟಾಟಾ ಮೋಟಾರ್ಸ್ಗೆ ಇನ್ನೊಂದು ವಿಷಯ, UKಗೂ ಅಮೇರಿಕಾಗೂ ನಡೆದಿದ್ದ ಡೀಲು, ಅದು ಒಳ್ಳೆಯ ವಿಷಯ. ಎರಡೂ ವಿಷಯದ್ರಿಂದ Tata Motors ರೀಸೆಂಟಾಗಿ ಮೇಲೆ ಏರಿದೆ. FII ತಿರ್ಗಾ ಬಂದ್ಬಿಟ್ರು, ಬೈಯಿಂಗ್ ಮಾಡ್ತಿದ್ದಾರೆ ಅಂತ ಒಂದು ರೂಮರ್ಸ್ನ ಹಬ್ಸಿದ್ದಾರೆ. ಇದು ಎಷ್ಟು ದಿನ ಇರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಅದರಿಂದ ಯಾವಾಗ ಇದು ರಿವರ್ಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಬಂದು ಮಾರ್ಕೆಟ್ ಚೆನ್ನಾಗಿದೆ ಅನ್ನೋದ್ರಲ್ಲಿ ನಮಗೆ ಯಾವ ಸಂದೇಹನೂ ಇಲ್ಲ. ಇವತ್ತು ಮಾರ್ನಿಂಗ್ ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ಒಂದೇ ಒಂದು ಸೆಟ್ಟಾಗಿ 2% ಬಿತ್ತು. ಅದು ನಿಫ್ಟಿ ಫಾರ್ಮಾ. ನಿಫ್ಟಿ ಫಾರ್ಮಾ ಯಾಕೆ ಬಿತ್ತು ಅಂದರೆ, ಟ್ರಂಪ್ ಬಂದು ನಾನು ಡ್ರಗ್ ಪ್ರೈಸಸ್ನ ಕಡಿಮೆ ಮಾಡ್ತೀನಿ, ಎಕ್ಸಿಕ್ಯೂಟಿವ್ ಆರ್ಡ್ರಲ್ಲಿ ಸಹಿ ಹಾಕ್ತೀನಿ, ಇನ್ಶೂರೆನ್ಸ್ ಕಂಪನಿ ಎಲ್ಲ ಈಗ ಡ್ರಗ್ಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬೇರೆ ಊರಲ್ಲಿ ಯಾವ ಬೆಲೆಗೆ ಮಾಡ್ತಾ ಇದ್ದಾರೋ ಅದೇ ಬೆಲೆಗೆ ನೀವು ಡ್ರಗ್ನ ಮಾರಬೇಕು ಅಂತ ಟ್ರಂಪ್ ಶುರು ಮಾಡಿದ್ದಾರೆ. ಯಾವಾಗಾದರೂ ಒಂದು ಎಕ್ಸಿಕ್ಯೂಟಿವ್ ಬಂದು ಪ್ರೈಸಸ್ನ ಫಿಕ್ಸ್ ಮಾಡ್ಬೋದು ಅಂತ ಅಂದ್ಕೊಂಡ್ರೆ ಮಾರ್ಕೆಟ್ ಅದ್ರ ಬೆಲೆನ ತೋರಿಸುತ್ತೆ, ತುಂಬ ಡ್ರಗ್ಸ್ ಕಾಣದೆ ಹೋಗ್ಬಿಡುತ್ತೆ. ಬಟ್ ನಮ್ಮ ಪ್ರಕಾರ ಡ್ರಗ್ ಇಂಡಸ್ಟ್ರಿಯಲ್ಲಿ ಒಳ್ಳೆ ಕಂಪ್ನಿ ಸಿಕ್ತು ಅಂದರೆ ನಾವು ತಗೋಬೋದು. ನಾರ್ಮಲ್ ಆಗಿ ಬಫೆಟ್ ಬಂದು ಡ್ರಗ್ ಕಂಪನಿನಲ್ಲಿ ಯಾಕೆ ಇನ್ವೆಸ್ಟ್ ಮಾಡಲ್ಲ ಅಂದರೆ, R&Dನಲ್ಲಿ ದುಡ್ಡು ಹಾಕ್ತಾನೇ ಇರಬೇಕು. ಒಂದೇ ಒಂದು ಬ್ಲಾಕ್ ಬಸ್ಟರ್ ಡೀಲ್ ಹೊಡೆಯುತ್ತೆ, ಅದು ಡೀಲ್ನ ಹೊಡೆದು ಸ್ವಲ್ಪ ದುಡ್ಡು ಮಾಡೋ ಅಷ್ಟನ್ನೇ ಇನ್ನೊಬ್ಬ ಜನರಲ್ಲಿ ಕಾಪಿ ಮಾಡಿಬಿಡ್ತಾನೆ ಅನ್ನೋದೇ ಜನರಲ್ ಫಿಯರ್. ಬಟ್ ನಮ್ಮ ರೂಪಾಯಿನಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ, ಮಾಡೋ ಕಂಪ್ನಿ ಎಲ್ಲ ನಮ್ಮ ಕಂಪ್ನಿ ಅನ್ನೋದ್ರಿಂದ ನಮಗೇನಾದರೂ ಅಟ್ರಾಕ್ಟಿವ್ ಆಗಿ ಸಿಕ್ಕಿದ್ರೆ ತಗೋಬೋದು, ಆದರೆ ಈಗ ಸದ್ಯಕ್ಕೆ ಯಾವುದು ಅಟ್ರಾಕ್ಟಿವ್ ಆಗಿಲ್ಲ. ಅದರಿಂದ ಅದ್ರ ಪಕ್ಕದಲ್ಲೇ ಈಗ ಸದ್ಯಕ್ಕೆ ಹೋಗೋಕ್ಕಾಗಲ್ಲ. ಇಂಡಿಯನ್ ಫಾರ್ಮಾ ಕಂಪನೀಸು ಅಮೆರಿಕಾದಲ್ಲಿ ಬಂದು ಮಾರ್ಜಿನ್ಸ್ ಕಟ್ ಆಗುತ್ತೆ ಅನ್ನೋ ಭಯದಲ್ಲಿ ಹಿಡಿದಿದೆ. ಇವತ್ತು ಬೆಳಗ್ಗೆ ಸನ್ ಫಾರ್ಮಾ ವಜ್ರದ ಸೂಜಿ ಆಗಿತ್ತು, 5% ಡೌನಲ್ಲಿತ್ತು, ಇದು ಲೆವೆಲ್ಗೆ ರಿಕವರ್ ಆಯಿತು. ಝೈಡಸ್ಸು ಡಾಕ್ಟರ್ ರೆಡ್ಡಿನೂ ಫ್ಲಾಟ್ ಆಗಿತ್ತು. ಡಾಕ್ಟರ್ ರೆಡ್ಡಿ ಒಳ್ಳೆ ಸೆಟ್ ಆಫ್ ರಿಸಲ್ಟ್ಸ್ ಕೊಟ್ಟು ಫ್ಲಾಟ್ ಆಗಿತ್ತು. ಡಾಕ್ಟರ್ ರೆಡ್ಡಿಯ Q4 results ನೋಡಿದ್ರಿ ಅಂದರೆ 22% increase in net profit, 1594 crores, ಎಸ್ಟಿಮೇಟ್ಗಿಂತ ಜಾಸ್ತಿ. ರೆವೆನ್ಯೂ ಗ್ರೋತು 20% ಆಗಿದೆ. ಸೊ ಒಂಥರ ನೆಟ್ ಪ್ರಾಫಿಟ್ಟು ಟರ್ನ್ ಓವರ್ಸು ಆಲ್ಮೋಸ್ಟ್ ಒಂದೇ ಟರ್ಮ್ಸಲ್ಲಿ ಹೋಗಿದೆ. ಅವ್ರು ಏನು ಹೇಳ್ತಾರೆ ಅಂದರೆ, ನೆಗೆಟಿವ್ ರಿಪ್ಲೇಸ್ಮೆಂಟ್ ಡ್ರಗ್ ತಗೊಂಡಿದ್ರಲ್ಲ, ಅದು ಚೆನ್ನಾಗಿ ಮಾಡಿದೆ. ಸೊ ಅದನ್ನು UK, US ಅಲ್ಲೂ ಇಂಟ್ರೊಡ್ಯೂಸ್ ಮಾಡೋಣ ಅಂತ. ಇನ್ನೂ ಇಂಡಿಯಾದಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡಿಲ್ಲ, ಆಮೇಲೇ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಬಂದು 12% ಏರಿದೆ. ಕೋರ್ ಬಿಸ್ನೆಸ್ ಗ್ರೂಪು 12% ಏರಿದೆ. ಆ NRTನ ಬಿಟ್ಬಿಟ್ರಿ ಅಂದರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ 2% ಗ್ರೋತ್ ಆಗಿದೆ. ಆಗ ಈ ಕಂಪನಿಯ ಮೇಯ್ನ್ ರೀಸನ್ನೇ ಬಂದು NRT ಇರೋದ್ರಿಂದಾನೇ ಅವರು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇದೆ. ಜೆನೆರಿಕ್ಸಲ್ಲಿ ಅವರ ಸೇಲ್ಸು ಏರಿದೆ. ಜೆನೆರಿಕ್ ಸೇಲ್ಸ್ ಬಂದು 6,119 ಕೋಟಿಯಿಂದ 7,500 ಕೋಟಿವರೆಗೂ ಓವರ್ ಆಲ್ ಆಗಿ ಸೇಲ್ಸು ಏರಿದೆ. ಸೊ ಇದು 90% ಆಫ್ ಟೋಟಲ್ ರೆವೆನ್ಯೂನಲ್ಲಿದೆ. ಇದನ್ನು ಬಿಟ್ಟು ಹೊರಗೆ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಕಂಪನಿ ಬಂದು ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. Operational excellence and strategy growth try ಮಾಡ್ತಾ ಇದ್ದಾರೆ. ₹8 ಡಿವಿಡೆಂಡ್ ಕೊಟ್ಟಿದ್ದಾರೆ per equity share, record date ಜುಲೈಯಲ್ಲಿ. ಸ್ಟ್ರಾಟಜಿ ಬಂದು ಫೋಕಸ್ಡ್ ಆಗಿರಬೇಕು ಗ್ರೋತು ಅಂತ. ರೆಡ್ಮಿ ಸೇಲ್ಸಿಂದ ಅವರು ಅಫೆಕ್ಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡುವಾಗ ಅವರು ಇಸ್ರೇಲ್ ಏನು ಹೇಳ್ತಾರೆ ಅಂದರೆ, ನಮ್ಮ ಹತ್ರ ಬಂದು ವೆಯ್ಟ್ ಲಾಸ್ ಡ್ರಗ್ಸ್ ಇದೆ, ಸ್ಪರ್ಧೆ ಇನ್ ಅದೇ ಪ್ರಾಡಕ್ಟ್ಸ್ ಇದೆ, ಅದರಿಂದ ನಮಗೆ ರೆವೆನ್ಯೂಟಿಂದ ದೊಡ್ಡ ಇಂಪ್ಯಾಕ್ಟ್ ಇರಲ್ಲ, ಮ್ಯಾಕ್ಸಿಮಮ್ 1 or 2 quarters ಇರುತ್ತೆ ಅಂತ. ನಮ್ಮ ಪ್ರಕಾರ ಇದು ಒಂದು ಒಳ್ಳೆ ಕಂಪನಿ, ಚೀಪಾಗಿ ಸಿಗ್ತಿದೆ. ಅದೇ ಥರ ಇದರಲ್ಲಿ ಬಂದು ಅವರು ಬಯೋಸಿಮಿಲರ್ಸಲ್ಲಿ ಭಯಂಕರವಾಗಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. R&D ಬಜೆಟ್ನ ಭಯಂಕರವಾಗಿ ಏರಿಸಿ ಬಯೋಸಿಮಿಲರ್ಸಲ್ಲಿ ಇನ್ವೆಸ್ಟ್ ಮಾಡ್ತಾನೇ ಇರೋದಾಗಿ ನ್ಯೂಸ್ ಬರ್ತಾನೇ ಇದೆ. ನಮ್ಮ ನೆಕ್ಸ್ಟ್ ಮಣಪ್ಪುರಂ ಫೈನಾನ್ಸ್ ಬಂದು Q4 numbers ಬಂದ್ಬಿಡ್ತು. Q4 ಅಲ್ಲಿ ಪೇಪರ್ ಲಾಸ್ ತೋರಿಸಿದ್ದಾರೆ. ಯಾಕೆ ಪೇಪರ್ ಲಾಸ್ ತೋರಿಸಿದ್ದಾರೆ ಅಂದರೆ 5 ಪಟ್ಟು ಬಂದು ಇದನ್ನು ಏರಿಸಿದ್ದಾರೆ. ಪ್ರೊವಿಷನಿಂಗ್ ಇನ್ ಮೈಕ್ರೋ ಫೈನಾನ್ಸ್ ಆಶೀರ್ವಾದ್ನ ಏರಿಸಿದ್ದಾರೆ. ಆಶೀರ್ವಾದ್ ಬಿಸ್ನೆಸ್ನ ಕಡಿಮೆ ಮಾಡಿಬಿಟ್ಟು ಹೊಸ 3 ಲಕ್ಷ ಕ್ಲೈಂಟ್ನ ಆನ್ಬೋರ್ಡ್ ಮಾಡಿದ್ದಾರೆ ಗೋಲ್ಡ್ ಲೋನಲ್ಲಿ. ಈಗ ಮೈಕ್ರೋ ಫೈನಾನ್ಸ್ ಬಿಸ್ನೆಸ್ಸಲ್ಲೂ ಕಾನ್ಸಂಟ್ರೇಷನ್ ಕಡಿಮೆ ಮಾಡಿಬಿಟ್ಟು ತಿರ್ಗಾ ಇದರಲ್ಲೇ ಗೋಲ್ಡ್ ಲೋನಲ್ಲೇ ಕಾನ್ಸಂಟ್ರೇಟ್ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ರು. ಅದರಿಂದ ಇಂಪೇರ್ಮೆಂಟ್ನ ಏರಿಸಿ ಆಲ್ರೆಡಿ ಬರೋದಕ್ಕೆ ಮುಂಚೆನೇ ಲಾಸ್ನ ನಿಲ್ಲಿಸಿದ್ದಾರೆ. ನೆಟ್ ಇಂಟ್ರೆಸ್ಟ್ ಇನ್ ಟ್ರೆಂಡ್ ಡಿಕ್ಲೈನ್ ಆಗಿದೆ, ಯಾಕಂದರೆ ಅವರ ಕಾಸ್ಟ್ ಆಫ್ ಫಂಡ್ಸು ಏರಿದೆ, ಸೊ ಎಕ್ಸ್ಪೆನ್ಸಸ್ಸು ಏರಿದೆ. ಸೊ ಟೋಟಲ್ ಎಕ್ಸ್ಪೆನ್ಸು 1616 ಕ್ರೋರ್ಸಿಂದ 2,599 ಕ್ರೋರ್ಸ್ವರೆಗೂ ಎಕ್ಸ್ಪೆನ್ಸಸ್ ಏರಿದೆ. ಈ ಎಕ್ಸ್ಪೆನ್ಸಸ್ಸೇ ಬಂದು cause for decline. So full year ನೋಡಿದ್ರಿ ಅಂದರೆ ನೆಟ್ ಪ್ರಾಫಿಟ್ ಬಂದು ಕಡಿಮೆ ಆಗಿದೆ. ಆದರೆ ಈ ಸಮಯದಲ್ಲೂ ಅವರು ಡಿವಿಡೆಂಟ್ನ ಕೊಟ್ಟಿದ್ದಾರೆ, 50 ಪೈಸೆ ಡಿವಿಡೆಂಟ್ ಕೊಟ್ಟಿದ್ದಾರೆ. ಅವರು ಬೇನ್ ಕ್ಯಾಪಿಟಲ್ ಒಳಗಡೆ ಬರೋದಂತೂ, ಮೇನ್ ಕ್ಯಾಪಿಟಲ್ ಬಂದರೆ ಇನ್ನೂ ಸ್ವಲ್ಪ ದುಡ್ಡು ಬರುತ್ತೆ. ಅದರಿಂದ ನಮಗೆ ಮೋರ್ ಬ್ರಾಂಚಸ್ ತೆಗೆಯೋದಕ್ಕೆ RBI permission ಕೊಡುತ್ತೆ ಅಂತ ನಂದಕುಮಾರ್ ಹೇಳಿದ್ದಾರೆ. ಸೊ ಇವತ್ತು ತುಂಬ ಸ್ಟಾಕ್ಸ್ ಮೇಲೆ ಹತ್ತಿದೆ. Yes Bank ಶೇರ್ಸ್ ಬಂದು 8% ಏರಿದೆ. ಸುಮಿಟೋಮೋ ಕಾರ್ಪೊರೇಷನ್ಗೆ ಇದ್ರ ಪರ್ಮಿಷನ್ ಕೊಟ್ಬಿಟ್ರು ರಿಸರ್ವ್ ಬ್ಯಾಂಕ್ ಅಂತ. SBI 14% share ಇಟ್ಕೊಂಡು ಬೇರೆ ಎಲ್ಲ ಬ್ಯಾಂಕಲ್ಲೂ ದುಡ್ಡು ಹಾಕಿದ್ರಲ್ಲ, ಇದು ಪ್ರಾಬ್ಲಮ್ ಆಗ್ಬೋದು. ಅವರೆಲ್ಲ ಎಕ್ಸಿಟ್ ಆಗಿಬಿಟ್ರು. ಲಿಸ್ಟ್ನ ನಾನು ಸೈಡಲ್ಲಿ ಹಾಕ್ತೀನಿ. HDFC bank, ICICI, Kotak Mahindra, Axis bank, IDFC first, Federal bank, Bandhan bank ಇವರೆಲ್ಲ ಎಕ್ಸಿಟ್ ಆಗ್ತಿದ್ದಾರೆ. SMBCಗೆ ಆಲ್ರೆಡಿ ಇಂಡಿಯಾದಲ್ಲಿ ಟರ್ನ್ ಓವರ್ ಕಂಪನಿ ಇದೆ. ಅಲ್ಲಿ existing non banking finance company ಫುಲ್ಲಾಗಿ ಸರಿಯಾದ ಸಮಯ ನೋಡಿ Yes Bank ಜೊತೆ ಮರ್ಜ್ ಮಾಡ್ತಾರೆ ಅನ್ನೋದಕ್ಕೆ ನನಗೆ ಯಾವ ಸಂದೇಹನೂ ಇಲ್ಲ. ಸೊ Yes Bank ತೊಗೊಂಡ್ರೆ ಫುಲ್ಲರ್ಟನ್ ತೊಗೊಂಡಿರ್ತಾರೆ. ಬಟ್ ನಮಗೆ ಫಾರಿನ್ ಜಾಪನೀಸ್ ಕಂಪನಿ ಇರೋದ್ರಿಂದ ಇದರಲ್ಲಿ ಆನ್ ಡೈರೆಕ್ಟಾಗಿ ಆಟೋಮೆಟಿಕ್ಕಾಗಿ ಸ್ಟೇಕ್ ಬರುತ್ತೆ. ಇದ್ರ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ. ಸೊ ಇದಾದಮೇಲೆ ಈ ಟೆಸ್ಲಾ CEO ಏನು ಹೇಳ್ತಾರೆ ಅಂದರೆ, ಸತಾರ ಅಂತ ಒಂದು ನಮ್ಮ ದೊಡ್ಡಪ್ಪ ಇದ್ದಂಥ ಊರದು. ಅಲ್ಲಿ ತುಂಬ ಸಲ ನಾನು ಅಲ್ಲಿಗೆ ಹೋಗಿದ್ದೀನಿ. ಓಪೋ ಇಂಜಿನಿಯರಿಂಗ್ ಅಂತ ಒಂದು ಕಂಪನಿ ಇದೆ ಅಲ್ಲಿ. ಅಲ್ಲಿ ಬಂದು ಏರಿಯಾದಲ್ಲಿ ಲ್ಯಾಂಡ್ನ ನೋಡಿ ಕಂಪ್ಲೀಟ್ಲಿ ನಾರ್ತ್ ಸ್ಟ್ರಾನ್ಸ್ ರೆಡಿ ಮಾಡೋದಾಗಿ ಸತಾರದಲ್ಲಿ ಮಾತಾಡಿದ್ದಾರೆ. ಈಗ ಸದ್ಯಕ್ಕೆ ಇವರು ಅನೌನ್ಸ್ ಮಾಡ್ತಿರೋ ಸಮಯ ನೋಡಿ ಅವರು MD ಕೆಲಸ ಬಿಟ್ಟು ಓಡೋಗ್ಬಿಟ್ರು. ಇದರಿಂದ ಪ್ರೈಸ್ನ ದೊಡ್ಡದಾಗಿ ಲ್ಯಾಚ್ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ದೊಡ್ಡ ಡಿಮ್ಯಾಂಡ್ ಇರೋದಿಲ್ಲ ಅನ್ನೋದು ಸತ್ಯ. ಅದರಿಂದ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡೋದನ್ನು ಬಿಟ್ಟರೆ ಸಬ್ಸ್ಟ್ಯಾನ್ಷನ್ ಆಗಿ ಇಲ್ಲಿ ಸೇಲ್ಸ್ ನಡೆಯುತ್ತೆ ಅನ್ನೋದ್ರಲ್ಲಿ. ಸೊ ಇದು ಏಟ್ ಬೀಳುತ್ತೆ. ಇವತ್ತು ಲಿಕ್ವಿಡಿಟಿ ಕಂಡೀಷನ್ಸ್ ಚೆನ್ನಾಗಿರೋದ್ರಿಂದ 1400 ಪಾಯಿಂಟ್ಸ್ಗೆ ಮೇಲೆ ಬ್ಯಾಂಕ್ ನಿಫ್ಟಿ ಮೇಲಿದೆ. ಒಂದು ಓವರ್ ಆಲ್ ಆಗಿ ನಿಫ್ಟಿನ ಇನ್ನೂ ಮೇಲೆ ತುಂಬ ಫಾಸ್ಟಾಗಿ ಎಳ್ಕೊಂಡು ಹೋಗ್ತಾನೆ ಇದೆ. ಈಗ ಸದ್ಯಕ್ಕೆ ನನಗೆ ಗೊತ್ತಂತ I can trouble the centre ಅಂದರೆ IT sector. ಯಾರು ಬಂದು ಎಕ್ಸ್ಪೋರ್ಟ್ಸ್ನ ನಂಬಿ ಇದ್ದಾರೋ ನಮ್ಮ ಮೇನ್ ಲ್ಯಾಂಡ್ಲಿಂದ ಅವರಿಗೆ ಕಷ್ಟ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೇನಾದರೂ ಸಂದೇಹ ಇದ್ದರೆ ನಮ್ಮ ವಿಷ್ಣು ಕೇಳ್ತಾರೆ.
ಬಿರ್ಲಾ ಕಾರ್ಪೊರೇಷನ್ ಬಂದು ಸ್ಟ್ರಾಂಗ್ Q4 results ಇಂದ ಇವತ್ತು ಬಂದು 20% ಅಪ್ಪರ್ ಸರ್ಕ್ಯೂಟ್ ಹಿಟ್ ಆಗಿದೆ ಸರ್. ಸೊ ಅಪ್ಪರ್ ಸರ್ಕ್ಯೂಟ್ ಒಂದು ಸ್ಟಾಕು ಹಿಟ್ ಆಗುತ್ತೆ ಅಂದ್ರೆ
ಅಪ್ಪರ್ ಲೋವರ್ ಎರಡೂ ಇದೆ. Training of the sales of theory. ಕಂಪನಿನ ಒಂದೇ ಸಲ ಮೇಲೆ ಏರೋದಕ್ಕೂ ಬಿಡೋದಿಲ್ಲ, ಇಲ್ಲ ಮೇಲೆ ಇಳಿಸಿ ಬಿಡೋದಕ್ಕೂ ಬಿಡೋದಿಲ್ಲ. 5%, 10%, 15, 20 ಅಂತ ಸರ್ಕ್ಯೂಟ್ ಇದೆ. 20% ಮೇಲೆ ಹೋದರೆ ಸರ್ಕ್ಯೂಟ್ ಇರಲ್ಲ. ಒಂದು ಸ್ಮಾಲ್ ಸ್ಟಾಕ್ ಬಂದು ಸಡನ್ನಾಗಿ ಏರಿ 20% ಮೇಲೆ ಹೋಗ್ಬಿಡ್ತು ಅಂದರೆ, ಯಾಕಂದರೆ ಸ್ಟಾಕ್ ಮ್ಯಾನಿಪುಲೇಷನ್ಸ್ ಇರುತ್ತೆ ಅಂತ ಭಯಪಟ್ಟು 20% ಲಿಮಿಟ್ ಇಟ್ಟಿದ್ದಾರೆ. ಅದೇ ಥರ ಮಾರುವಾಗ ಒಂದೇ ಸಮಯದಲ್ಲೆಲ್ಲ ಸ್ಟಾಕ್ ಝೀರೋಲ್ಲಿ ಹೋಗ್ಬಿಡುತ್ತೆ ಅಂದರೆ 5% ಫ್ಲ್ಯಾಟ್ ಇಟ್ಟಿದ್ದಾರೆ ಮ್ಯಾಕ್ಸಿಮಮ್.
5, 10, 15, 20 ಅಂತ ಸ್ಲ್ಯಾಬ್ಸ್ ಇದೆ. ಈ ಪರ್ಟಿಕ್ಯುಲರ್ ಸ್ಟಾಕ್ಗೆ ಅದು 20% ಬಿದ್ದಿದೆ. ನಾಳೆ ಬೆಳಗ್ಗೆ ಫ್ರೆಶ್ ಸೆಲ್ಲಿಂಗ್ ಬರುತ್ತೆ, ತಿರ್ಗಾ ಸ್ವಲ್ಪ ಬೀಳುತ್ತೆ. ಫ್ರೆಶ್ ಸೆಲ್ಲಿಂಗ್ ಇರೋವರೆಗೂ ಈ ಕಂಪ್ನಿನಲ್ಲಿ ಹೀಗೆ ಇರುತ್ತೆ.
ಓಕೆ ಸರ್, ಈ 5, 10, 15, 20 ಅಂತ ನೀವು ಹೇಳ್ತಿದ್ದೀರಲ್ಲ, IPOದಲ್ಲಿ ಬರುವಂತ ಶೇರ್ಸ್ಗೆ ಸೆಟ್ ಆಗಲ್ವಾ? ಯಾಕಂದ್ರೆ IPOದಲ್ಲಿ 100% ಎಲ್ಲ ನಮಗೆ ಸಿಗುತ್ತಲ್ಲ.
IPOದಲ್ಲಿ ಬರುವಂಥ ಶೇರ್ಸ್ಗೆ ಸೆಟ್ ಆಗಲ್ಲ, ಇದು ಆಲ್ರೆಡಿ ಟ್ರೇಡಿಂಗಲ್ಲಿ ಇರುವಂಥ ಶೇರ್ಸ್ಗೆ ಸೆಟ್ ಆಗುತ್ತೆ. ಇನ್ನೊಂದು, ಇದು ಚಿಕ್ಕ ಕಂಪನಿ ವಿತ್ ಫೀಚರ್ಸ್ ಅಂದರೆ ನೋ ಲಿಮಿಟು. ಫ್ಯೂಚರ್ಸ್ ಎಷ್ಟು ಬೇಕಾದರೂ ತೊಗೋಬೋದು ಈ ಮಾರ್ಕೆಟಲ್ಲಿ.
ಸರ್, ಈಗ ಟೆಸ್ಲಾದು ಅವ್ರ ಏಮೇ ಬಂದು ಇಲ್ಲಿ CKD ಯೂನಿಟ್ನ ತಗೊಂಡ್ ಬಂದು ಬಿಲ್ ಮಾಡಿ ಮಾಡೋದು ಅಂತ ಅವ್ರು ಹೇಳ್ತಾ ಇದಾರೆ. ಒಂದ್ ಜಾಗ ನೋಡ್ತಾ ಇದ್ದಾರೆ ಅವರು ಮಹಾರಾಷ್ಟ್ರದಲ್ಲಿ. ಪೊಸಿಷನ್ ಈಗ ಇಲ್ಲಿ ಹೇಗಿದೆ ಅಂದ್ರೆ, ಜಾಗ್ವಾರ್ ಲಾಂಬನಿಯೋ ಜೊತೆ ನಾವು ಸ್ಪರ್ಧೆಗಿಳಿತೀವಿ ಅಂತ.
ಇಂಡಿಯಾದಲ್ಲಿ ಕೆ ಶೇಪ್ ರಿಕವರಿ ಇದ್ರೂ ಜಾಗ್ವಾರ್ ಲ್ಯಾಂಡ್ ರೋವರಲ್ಲೇ ಬಂದು ಒಂದು 100,000 ಯೂನಿಟ್ಸ್ ಮೇಲೆ ಮಾರಲ್ಲ. 50,000 ಕಾರು ಮೇಲೆ ಮಾರ್ದ ಅಂದರೆ ಬೇರೆಯವರೆಲ್ಲ ಸೇರಿ ಹೋಗಿ ಇದು ಮಾಡ್ತಾರೆ. ನನಗಿದ್ದು ಸಾಧ್ಯತೆ ಇದೆ ಅನ್ನೋ ಥರ ನನಗೆ ಗೊತ್ತಾಗ್ತಾ ಇಲ್ಲ.
ಅವರು ಮಾರ್ತಾರೆ ಮಾರಲ್ಲ ಅನ್ನೋದು ನಮ್ಗೆ ಸೆಕೆಂಡ್ರಿ. ನಮ್ಮ ಪ್ರಶ್ನೆ ಬಂದು Tata Motors, ಮಹೀಂದ್ರ
ಎಲ್ಲ ದೊಡ್ಡದಾಗಿ ಏನು ಏಟ್ ತಿನ್ನಲ್ಲ.
ಏಟ್ ತಿನ್ನಲ್ಲ. ಟೆಸ್ಲಾ ಒಳಗಡೆ ಬರೋದ್ರಿಂದ ಅವ್ರಿಗೆ ಯಾವ ತೊಂದರೆ ಇಲ್ಲ. ಇದನ್ನೇ ನಮ್ಗೆ ಓಪನ್ ಆಗಿ 50-60 ಲಕ್ಷ ಕಾರಲ್ಲಿ ಒಳಗಡೆ ಎಂಟರ್ ಆಗ್ತಿದ್ದಾರೆ ಅನ್ನೋದು.
ಮಾರ್ಕೆಟಲ್ಲಿ ಡೆಫಿನೆಟ್ ಆಗಿ ಏಟ್ ಬೀಳಲ್ಲ. ಯಾಕಂದರೆ ಟಾಟಾ ಸೇಲ್ನ ಅಗ್ರಿ ಮಾಡಿದ್ರೆ ಸ್ವಲ್ಪ ಕಾಂಪಿಟೇಷನಲ್ಲಿ ಇರ್ಬೋದು, ಬೇರೆ ಯಾರು ಕಾಂಪಿಟೇಷನಲ್ಲೇ ಇಲ್ಲ.
Okay sir, done. So ಇವತ್ತಿರೋ ನ್ಯೂಸಸ್ ಅಲ್ಲಿ ಇದೇ ಮೇನ್ ಆಗಿದ್ದಿದ್ದು. ಮಣಪುರಂ ಬಂದು ಇಂಪೇರ್ಮೆಂಟ್ ಇನ್ ಫಿನಾನ್ಷಿಯಲ್ ವೈಜಸ್ ಅಂತ ಹೇಳಿದ್ದಾರೆ ಸರ್. ಅದು ಏನು? ಅದು ಸಾಲ ಬರೋದಕ್ಕೆ ಮುಂಚೆನೆ ಅದನ್ನ ಲೆಕ್ಕದಲ್ಲಿ ಬರೆದು ಬಿಟ್ರಾ?
ಹೌದು, ಆಶೀರ್ವಾದಲ್ಲಿ ಇಷ್ಟು ಲೋನ್ಸ್ ಎಲ್ಲ ಬ್ಯಾಡಾಗಿ ಹೋಗುತ್ತೆ ಅಂತ ಎದುರು ನೋಡ್ತಾ ಇದ್ದಾರೆ.
ಓಕೆ
ಆಮೇಲೆ ಬಂದು ಅವರು ದುಡ್ಡನ್ನು ಸ್ವಲ್ಪ ಪ್ರಮೋಟರ್ ಸ್ವಲ್ಪ ಪರ್ಸ್ನಲ್ ಆಗಿ ಸ್ವಲ್ಪ ದುಡ್ಡು ಹಾಕಿದ್ದಾರೆ. ಆಮೇಲೆ 700 ಕ್ರೋರ್ಸ್ ಲಾಸ್ನ ಬಂದು ಅಬ್ಸರ್ವ್ ಮಾಡುವಂಥ ಲೆವೆಲ್ಗೆ ಕ್ಯಾಪಿಟಲ್ ಅಕೌಂಟ್ ದುಡ್ಡನ್ನು ಏರ್ಸಿದ್ದಾರೆ. ಅದು ಎಷ್ಟು ದಿನ ನಡೆಯುತ್ತೆ ಅನ್ನೋದನ್ನ ನೋಡೋಣ, ಎಷ್ಟು ದೂರ ಲಾಸಸ್ಸನ್ನು ಹೋಗುತ್ತೆ ಅನ್ನೋದನ್ನು ನೋಡೋಣ.
ಓಕೆ ಸರ್, ಇದೇನೇ ಸರ್ ಇವತ್ತು ಇದ್ದಂತಹ ಒಂದು ಮುಖ್ಯವಾದ ಪ್ರಶ್ನೆಗಳು.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಪಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ, ಅವರನ್ನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಧನ್ಯವಾದಗಳು. ಪೈಸಾ ಬೋಲ್ತಾ ಹೈ ಅಂತ ಹಿಂದಿನಲ್ಲಿ ಒಂದು ಚಾನಲ್ ಇದೆ. ನಿಮಗೆ ಹಿಂದಿ ಗೊತ್ತಿರೋಂಥ ತುಂಬ ಫ್ರೆಂಡ್ಸ್ ನಿಮಗೆ ಇದ್ದಾರೆ ಅಂತ ನನಗೆ ಗೊತ್ತು. ನಮ್ಮ ಟೀಮ್ಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಈ ಹಿಂದೆ ಗೊತ್ತಿರೋಂಥ ಫ್ರೆಂಡ್ಸ್ಗೆ ಈ ಚಾನಲ್ ಲಿಂಕ್ನ ಕಳಿಸಿ ಅವ್ರನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ನಮ್ಮ ಟೀಮ್ಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಅದೇ ಥರ ತಮಿಳ್ನಾಡಲ್ಲಿರೋರಿಗೆ, ತಮಿಳ್ ಗೊತ್ತಿರೋರಿಗೆ ಮನಿ ಪೇಚು ಅಂತ ಒಂದು ಚಾನಲ್ ತಮಿಳಲ್ಲಿದೆ. ಅದನ್ನು ಬಂದು ತಮಿಳಲ್ಲಿ ಲಿಂಕ್ ನೋಡಿ ಮಾಡೋದಕ್ಕೆ ಹೇಳಿ. ತೆಲುಗಿನಲ್ಲಿ ಮನಿ ಮಾತಲು ಅಂತ ಒಂದು ಚಾನಲ್ ಇದೆ. ತೆಲುಗು ಗೊತ್ತಿರೋರು ಮನಿ ಮಾತಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಮಲಯಾಳಂ ಗೊತ್ತಿರೋರು ಮನಿ ಪೇಚು ಮಲಯಾಳಂ ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.